ದಿನದಿಂದ ದಿನಕ್ಕೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇರೋದು ಜನಸಾಮಾನ್ಯರಿಗೆ ಶಾಪವಾಗಿ ಪರಿಣಮಿಸಿದೆ. ಬಸ್, ಮೆಟ್ರೋ ಕೂಡ ದುಬಾರಿಯಾಗಿದ್ದು ಜನರಿಗೆ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಇದರ ಮಧ್ಯೆ KMF ಕೂಡ ಹಾಲಿನ ದರ ಏರಿಕೆಗೆ ಸಜ್ಜಾಗ್ತಿದೆ. ಹಾಲಿನ ದರ 5 ರು ಹೆಚ್ಚಳಕ್ಕೆ KMF ಪ್ರಸ್ತಾವನೆ. ರಾಜ್ಯ ಬಜೆಟ್ ಬಳಿಕ ಹಾಲಿನ ದರ ಏರಿಕೆ. ಕಾಫಿ ಪೌಡರ್ ರೇಟ್ ಹೆಚ್ಚಾಗಿದೆ. ಹೀಗಾಗಿ ಮಾರ್ಚ್ ಅಂತ್ಯದಲ್ಲಿ ಕಾಫಿ ರೇಟ್ ಹೆಚ್ಚಿಸೋದಾಗಿ ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘ ನಿನ್ನೆಯಷ್ಟೇ ಹೇಳಿತ್ತು. ಇದೀಗ ಹಾಲಿನ ದರವು ದುಬಾರಿಯಾಗೋ ಸಾಧ್ಯತೆ ಇದೆ. ಯಾಕಂದ್ರೆ KMF ಹಾಲಿನ ದರ ಏರಿಕೆಗೆ ಮುಂದಾಗಿದೆ. ಕಳೆದ ತಿಂಗಳು ಪಶುಸಂಗೋಪನಾ ಸಚಿವರು KMF ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಈ ವೇಳೆ ಪಶುಸಂಗೋಪನಾ ವೆಚ್ಚ ಹೆಚ್ಚಾಗಿದ್ದು ಬೆಲೆ ಏರಿಸುವಂತೆ ಸಿಎಂ ಸಿದ್ದರಾಮಯ್ಯಗೆ ಮನವಿ ಸಲ್ಲಿಸಿದ್ದಾರೆ. ಇದಕ್ಕೆ ಸಾರ್ವಜನಿಕರು ಕಿಡಿಕಾರಿದ್ದಾರೆ.
ಅತಿ ಬಡವರಲ್ಲಿ ಮಧ್ಯವರ್ತಿಗಳಿಗೆ ತೊಂದರೆ ಆಗೋದಿಲ್ಲ. ಈಗ ಆಲ್ರೆಡಿ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. 24 ಇತ್ತು, 26 ಮಾಡಿದ್ರು. ಈಗ 30 ರೂಪಾಯಿ ಮಾಡಿದ್ರೆ 62 ರೂಪಾಯಿ ಅಂದರೆ ಎಲ್ಲಿ ತೊಗೊಳಕ್ಕೆ ಕುಡಿಯೋಕ್ಕೆ ಆಗಲ್ಲ ಬಡವರೆಲ್ಲ ಬಿಡ್ರಿ.
ಸದ್ಯ ಈಗಾಗಲೇ ಮಾರುಕಟ್ಟೆಯಲ್ಲಿ ಕಾಫಿ ಪುಡಿ ದರ ಏರಿದೆ. ಕಳೆದೆರಡು ತಿಂಗಳಲ್ಲಿ 1 ಕೆಜಿ ಕಾಫಿ ಪುಡಿ ದರ 200 ರು ಏರಿಕೆಯಾಗಿದೆ. ಹೀಗಾಗಿ ಬೆಂಗಳೂರಿನ ಹೋಟೆಲ್ಗಳಲ್ಲಿ ಕಾಫಿ ಬೆಲೆಯನ್ನ ಶೇಕಡ 10ರಿಂದ 15ರಷ್ಟು ಏರಿಕೆ ಮಾಡೋಕೆ ಚಿಂತನೆ ನಡೆಸಲಾಗಿದೆ. ತಿಂಗಳಾಂತ್ಯಕ್ಕೆ ಒಂದು ಕಪ್ ಕಾಫಿ ದರ 5 ರು ಏರಿಕೆಯಾಗುವ ಸಾಧ್ಯತೆ ಇದೆ. ಇದಕ್ಕೆ ಕಾಫಿ ಪ್ರಿಯರು ಆಕ್ರೋಶಗೊಂಡಿದ್ದಾರೆ.
ತುಂಬ ಕಷ್ಟ ಆಗುತ್ತೆ ಸರ್. ಇವಾಗಲೇ ಏನು ಇದು ಮಾಡೋಕ್ಕಾಗ್ತಾಯಿಲ್ಲ, ಇನ್ನೂ ಕಷ್ಟ ಆಗ್ಬಿಡುತ್ತೆ ಅಷ್ಟೇ. ಪ್ರತಿಯೊಂದು ರೇಟ್ ಜಾಸ್ತಿ ಜಾಸ್ತಿ ಮಾಡಿ ತುಂಬ ತೊಂದರೆ ಮಾಡ್ತಾರೆ ನಮ್ಮಂಥ ಇವ್ರಿಗೆ.
ಏನೇ ಹೇಳಿ, ಒಂದು ಕಡೆ ಕಾಫಿ ರೇಟು, ಮತ್ತೊಂದು ಕಡೆ ಹಾಲಿನ ರೇಟು ದುಬಾರಿಯಾಗುವ ಸಾಧ್ಯತೆ ಇದೆ. ಒಟ್ನಲ್ಲಿ ಮುಂದಿನ ದಿನಗಳಲ್ಲಿ ದುನಿಯಾ ಮತ್ತಷ್ಟು ದುಬಾರಿಯಾಗುವುದು ಪಕ್ಕಾ. ಲಕ್ಷ್ಮೀ ನರಸಿಂಹ, TV9, Bengaluru.